ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಕೇರಳದ ಅಲಪೂಜಾದ ಉಷಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಯಾವಾಗಲೂ ನನ್ನ ಮಕ್ಕಳು ಅವರು ಬಯಸಿದ ಒಳ್ಳೆಯ ಕೆಲಸಗಳನ್ನು ಗಳಿಸಿಕೊಳ್ಳಲು ಸಹಾಯ ಮಾಡಬೇಕೆಂದು ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ಪ್ರಾರ್ಥಿಸುತ್ತಿದ್ದೆ. ನನ್ನ ಅತ್ಯಂತ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಯವರು ನನ್ನ ಇಬ್ಬರು ಮಕ್ಕಳಿಗೂ ಅವರು ಬಯಸಿದಂತೆ ಕೆಲಸಗಳನ್ನು ಆಶೀರ್ವದಿಸಿದರು. ನನ್ನ ಮಗ ಪಾಂಡಿಚೇರಿಯಲ್ಲಿ ಒಂದು ಹೆಸರಾಂತ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ನನ್ನ ಮಗಳು ಕತಾರ್ನಲ್ಲಿ ಕೆಲಸಕ್ಕಾಗಿ ಬಹಳ ದಿನಗಳಿಂದ ಪ್ರಯತ್ನಿಸುತ್ತಿದ್ದಳು. ಸಹಸ್ರನಾಮ ಹೋಮದ ಸಮಯದಲ್ಲಿ ನಾನು ಅವಳು ಬಯಸಿದ ಕೆಲಸವು ಸಿಗಬೇಕೆಂದು ಅವಳಿಗಾಗಿ ಪ್ರಾರ್ಥಿಸಿದೆ. ಹೋಮವಾದ ನಂತರ ಅವಳು ಕತಾರ್ನಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸವನ್ನು ದೊರಕಿಸಿಕೊಂಡಳು ಮತ್ತು 2023ರ ಆಗಸ್ಟ್ 1ನೇ ತಾರೀಕಿನಂದು ಅಲ್ಲಿ ಕೆಲಸಕ್ಕೆ ಸೇರಿಕೊಂಡಳು. ಅಲ್ಲಿ ಅವಳು ತುಂಬ ಸಂತೋಷವಾಗಿದ್ದಾಳೆ. ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿ, ನನ್ನ ಮಕ್ಕಳನ್ನು ಆಶೀರ್ವದಿಸಿದ್ದಕ್ಕಾಗಿ ಧನ್ಯವಾದಗಳು.